ನಿವೇಶನ ರಹಿತರಿಗೆ ನಿವೇಶನ ನೀಡದ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನಿವೇಶನ ರಹಿತರಿಗೆ ನಿವೇಶನ ನೀಡದ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನಮಗೆ ದೂರು ನಮಗೆ ನಿವೇಶನ ನಮಗೆ ಸೂರು ನಮಗೆ. ನಿವೇಶನ ನೀಡದ ಭ್ರಷ್ಟಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನಿವೇಶನ ನಮಗೆ, ನಿವೇಶನ ನಮಗೆ. ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನಿವೇಶನ ನಮಗೆ, ನಿವೇಶನ ನಮಗೆ ಸೂರು. ನಿವೇಶನ ರಹಿತರಿಗೆ ನಿವೇಶನ ನೀಡದ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನಿವೇಶನ ರಹಿತರಿಗೆ ನಿವೇಶನ ನೀಡದ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನಮಗೆ ಸೂರು ನಮಗೆ ನಿವೇಶನ ನಮಗೆ ಸೂರು ನಮಗೆ. ನಿವೇಶನ ನೀಡದ ಭ್ರಷ್ಟಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನಿವೇಶನ ನಮಗೆ, ನಿವೇಶನ ನಮಗೆ. ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನಿವೇಶನ ನಮಗೆ, ನಿವೇಶನ ನಮಗೆ ಸೂರು ನಮಗೆ ಸೂರು ನಮಗೆ ನಿವೇಶನ ನಮಗೆ. ನಿವೇಶನ ರಹಿತರಿಗೆ ನಿವೇಶನ ನೀಡದ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನಿವೇಶನ ನಮಗೆ ಸೂರು ನಮಗೆ ನಿವೇಶನ ನಮಗೆ. ಕಮ್ಯುನಿಸ್ಟ್ ಪಾರ್ಟಿ ಇಂಕ್ವಿಲಾಬ್! ಲಾಲ್ ಝಂಡಾ! ಲಾಲ್ ಝಂಡಾ! ನಿವೇಶನ ನಮಗೆ ಸೂರು ನಮಗೆ ನಿವೇಶನ ನಮಗೆ ಸೂರು ನಮಗೆ
ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ನಿವೇಶನ ನಮಗೆ ಸೂರು ನಮಗೆ ಇಂಕ್ವಿಲಾಬ್!
ಬೇಕೇ ಬೇಕು. ಬೇಕೇ ಬೇಕು. ಜಿಂದಾಬಾದ್!
ಲಾಲ್ ಝಂಡಾ!
ಜಿಂದಾಬಾದ್!
ಸಿಪಿಐ!
ಜಿಂದಾಬಾದ್!
ನಿವೇಶನ ನಮಗೆ
ಬೇಕೇ ಬೇಕು.
ನಮಗೆ
ಬೇಕೇ ಬೇಕು.
ಸೂರು ನಮಗೆ ನಿವೇಶನ ನಮಗೆ ನಿವೇಶನ ರಹಿತರಿಗೆ ನಿವೇಶನ ನೀಡದ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಬೇಕೇ ಬೇಕು. ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ.
ನಿವೇಶನ ನಮಗೆ ಸೂರು ನಮಗೆ ನಿವೇಶನ ನಮಗೆ ಕಮ್ಯುನಿಸ್ಟ್ ಪಾರ್ಟಿ ಇಂಕ್ವಿಲಾಬ್!
ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ಲಾಲ್ ಝಂಡಾ! ಲಾಲ್ ಝಂಡಾ! ನಿವೇಶನ ನಮಗೆ ಸೂರು ನಮಗೆ ನಿವೇಶನ ನಮಗೆ ಸೂರು ನಮಗೆ
ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ನಿವೇಶನ ನಮಗೆ ಸೂರು ನಮಗೆ ಇಂಕ್ವಿಲಾಬ್!
ಬೇಕೇ ಬೇಕು. ಬೇಕೇ ಬೇಕು. ಜಿಂದಾಬಾದ್!
ಲಾಲ್ ಝಂಡಾ!
ಜಿಂದಾಬಾದ್!
ಸಿಪಿಐ!
ಜಿಂದಾಬಾದ್!
ನಿವೇಶನ ನಮಗೆ
ಬೇಕೇ ಬೇಕು.
ನಮಗೆ ಭೂಮಿ ನಮಗೆ ನಿವೇಶನ ನಮಗೆ
ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ನಮಗೆ ಭೂಮಿ ನಮಗೆ ನಿವೇಶನ ನಮಗೆ
ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ಹೋರಾಟ ಕೇವಲ ಸಾಂಕೇತಿಕವಾಗಿ ಇವತ್ತು ಮಾಡ್ತಾ ಇದ್ದೀವಿ. ಇವತ್ತು ಈಗಾಗಲೇ ಐದು ಪಂಚಾಯಿತಿಯಲ್ಲಿ ನಾಲ್ಕು ಪಂಚಾಯಿತಿಯನ್ನ ಇವತ್ತು ಮುಗಿಸಿದ್ದೀವಿ. ಇವತ್ತು ಇನ್ನು ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಹೋರಾಟದ ಮಾಡಿ ನಂತರ ನಮ್ಮ ಹೋರಾಟ ಬೇರೆ ರೀತಿಯ ಹೋರಾಟ ಇದೆ. ಇವತ್ತು ಈಗಾಗಲೇ ಅಕ್ರಮ ಭೂ ಮಂಜೂರಾತಿಯ ವಜಾ ಆಗಿರ್ತಕ್ಕಂಥ ಭೂಮಿ ಯಾವುದಂತ ನಮಗೆ ಗೊತ್ತಿದೆ. ಇವತ್ತು ಈ ಭಾಗದಲ್ಲಿ ಇರ್ತಕ್ಕಂಥ ಸರ್ಕಾರಿ ಭೂಮಿ ಯಾವುದಂತ ಕೂಡ ನಮಗೆ ಗೊತ್ತಿದೆ. ಅಲ್ಲಿ ಹೋಗಿ ಬಡವರನ್ನ ಗುಡಿಸಲು ಕಟ್ಟಿ ನಿವೇಶನ ಮಾಡಿ ಮನೆ ನೀವೆಲ್ಲರೂ ಕೂಡ ವಾಸ ಮಾಡಬೇಕಾದಂತ ಅನಿವಾರ್ಯತೆ ಇದೆ ಇವತ್ತು. ಯಾಕಂದ್ರೆ ಅಧಿಕಾರಿಗಳು ನಿಮಗೆ ಭೂಮಿಯನ್ನ ಕೊಡೋದಿಲ್ಲ. ನೀವು ಭೂಮಿಯನ್ನ ಹೋರಾಟದ ಮುಖಾಂತರ ಸರ್ಕಾರಿ ಭೂಮಿಯನ್ನ ಕಿತ್ತು ನೀವು ಹೋಗಿ ಅಲ್ಲಿ ವಾಸ ಮಾಡಬೇಕಾದಂತ ಅನಿವಾರ್ಯತೆ ಇದೆ ಇವತ್ತು. ನೀವು ಅಧಿಕಾರಿಗಳಿಗೆ ದುಡ್ಡು ಕೊಟ್ರೆ ನಿಮಗೂ ಕೂಡ ಭೂಮಿ ಕೊಡ್ತಾರೆ. ನಿಮ್ಮ ಹತ್ರ 100 ಎಕರೆ, 200 ಎಕರೆ ಭೂಮಿ ಇದ್ರೂ ಕೂಡ ಫಾರ್ಮ್ ನಂಬರ್ 53, 57 ಆಗಿರ್ಬೋದು, ಬೋಗಸ ಫೇಕ ಏನೋ ಮಾಡಿ ನಿಮ್ಮ ಹೆಸರಿಗೆ ಭೂಮಿಯನ್ನ ಮಂಜೂರು ಮಾಡಿ ಕೊಡ್ತಾರೆ. ನೀವು ದುಡ್ಡು ಕೊಡಲ್ಲ. ಅವ್ರು ಕೇಳ್ದಂಗೆ 4 ಲಕ್ಷನೋ 5 ಲಕ್ಷನೋ ಕೊಟ್ಟಿದ್ರೆ ನಿಮ್ಗೂ ಕೂಡ ಇವತ್ತು ಮನೆ ಕಟ್ಟಲಿಕ್ಕೆ ಇವತ್ತು ಭೂಮಿ ಮಂಜೂರು ಆಗ್ತಾ ಇತ್ತು. ಆದ್ರೆ ಇವತ್ತು ಸರ್ಕಾರಿ ಭೂಮಿಯಲ್ಲಿ ಮಂಜೂರಾಗಿರ್ತಕ್ಕಂಥ ಏನಿವತ್ತು ಹಕ್ಕುಪತ್ರವನ್ನ ಕೊಡ್ಲಿಕ್ಕೂ ಕೂಡ ಹಣ ಡಿಮ್ಯಾಂಡ್ ಅನ್ನ ಮಾಡ್ತಾ ಇದ್ದಾರೆ ಇವತ್ತು. ನಾಚಿಕೆ ಆಗ್ಬೇಕು ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳಿಗೆ. ಇವತ್ತು ಸರ್ಕಾರ ಉಚಿತವಾಗಿ ಫ್ರೀಯಾಗಿ ಹಕ್ಕುಪತ್ರವನ್ನ ಕೊಡ್ತಾ ಇದ್ರೆ ಇವತ್ತು ಇವರು ಆ ಹಕ್ಕುಪತ್ರ ಕೊಡ್ಲಿಕ್ಕೂ ಇವತ್ತು ಫಾರ್ಮ್ ನಂಬರ್ 94C ಅಲ್ಲಿ ಇವತ್ತು ಈ ಭಾಗದಲ್ಲಿ ಸುಮಾರು 50,000, 45,000 ಹಣ ಇಸ್ಕೊಂಡು ಇವತ್ತು ಫಾರ್ಮ್ ನಂಬರ್ 94C ಅಲ್ಲಿ ಹಕ್ಕುಪತ್ರ ಕೊಟ್ಟಿರ್ತಕ್ಕಂಥ ಇತಿಹಾಸ ಇವತ್ತು ಅಧಿಕಾರಿಗಳಿಗೆ ಇವತ್ತು ಇದೆ. ಆ 94C ಹಕ್ಕುಪತ್ರ ಕೂಡ ಇವತ್ತು ಡೂಪ್ಲಿಕೇಟ್ ಕೊಟ್ಟಿರ್ತಕ್ಕಂಥ ಇತಿಹಾಸ ಇದ್ರೆ ಅದು ನಮ್ಮ ಕಳಸ ತಾಲೂಕು ಮತ್ತು ಮೂಡಿಗೆರೆ ತಾಲೂಕಿಗೆ. ಅದನ್ನ ಕೂಡ ನಾವು ಮೊನ್ನೆ ಸ್ಪಷ್ಟವಾಗಿ ಹೇಳಿದ್ವಿ. ಫಾರ್ಮ್ ನಂಬರ್ 94C ಅಲ್ಲಿ ಹಕ್ಕುಪತ್ರ ಕೊಟ್ಟಿರ್ತಕ್ಕಂಥ ಡೂಪ್ಲಿಕೇಟ್ ಹಕ್ಕುಪತ್ರ ಏನಿದೆ ಇವತ್ತು, ಅದ್ರ ಬಗ್ಗೆನೂ ಕೂಡ ತನಿಖೆ ಆಗಬೇಕು ಅಂತ ಕೆಲವೊಂದು ಡೂಪ್ಲಿಕೇಟ್ ಹಕ್ಕುಪತ್ರವನ್ನು ನಾವು ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೂಡ ಕೊಟ್ಟಿದ್ದೀವಿ.
ಎಷ್ಟೊಂದು ಮೋಸ ಮಾಡ್ತಾ ಇದ್ದಾರೆ ಇವತ್ತು ಜನ. ಜನ ಪ್ರಶ್ನೆ ಮಾಡೋದಿದ್ರೆ ಇವತ್ತು ದುಡ್ಡಿಗಾಗಿ ಅಧಿಕಾರಿಗಳು ನಿಮ್ಮ ಮನೆಯನ್ನು ಕೂಡ ಇತರ ಬೇರೆಯವರಿಗೆ ಮಾರ್ಲಿಕ್ಕೆ ಸಿದ್ಧರಾಗಿದ್ದಾರೆ ಇವತ್ತು. ಹಾಗಾಗಿ ನೀವು ಎಚ್ಚರ ಆಗ್ಬೇಕು ಬಂಧುಗಳೇ. ಈ ಮೋಸದ ವಿರುದ್ಧವಾಗಿ ನೀವು ಸ್ವಾತಂತ್ರ್ಯ ಬಂದು ಇದುವರೆಗೂ ಕೂಡ ಒಂದು ತುಂಡಿಂಚು ಭೂಮಿಯನ್ನ ಈ ದೇಶದಲ್ಲಿ ಹೊಂದಲಿಲ್ಲ ಅಂದ್ರೆ, ನಿಮ್ಮ ಸ್ವಂತ ಮನೆ ಇಲ್ಲ ಅಂದ್ರೆ ನೀವು ಬೀದಿಯಲ್ಲಿ ಇವತ್ತು ವಾಸ ಮಾಡ್ತಾ ಇದ್ದೀರಿ. ಇವತ್ತು ನಾಳೆ ಯಾವುದೋ ಎಸ್ಟೇಟ್ನ ಕೂಲಿ ಲೈನಲ್ಲಿ ವಾಸ ಮಾಡ್ತಾ ಇದ್ದೀರಿ. ನಿಮ್ಗೆ ಕೆಲಸ ಮಾಡ್ತಕ್ಕಂಥ ಶಕ್ತಿ ಇಲ್ಲ ಅಂದ್ರೆ ನೀವು ಅಲ್ಲಿಂದ ಹೊರಗೆ ಬರಲೇಬೇಕು, ಅನಿವಾರ್ಯತೆ ಇದೆ. ಹಾಗಾಗಿ ನಿಮ್ಗೆ ಸ್ವಂತ ಮನೆ ಬೇಕೇ ಬೇಕು. ಆ ಹಿನ್ನೆಲೆಯಲ್ಲಿ ಸೂರಿಗಾಗಿ ಸಮರ ಅಂತಕ್ಕಂಥ ಘೋಷಣೆ ಕೊಟ್ಟು ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಧರ್ಮ, ಜಾತಿ ಎಲ್ಲವನ್ನ ಮೀರಿ ಈ ಭಾಗದಲ್ಲಿ ವಾಸ ಮಾಡ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಆತನಿಗೆ ಸ್ವಂತ ಮನೆ ಬೇಕು ಅಂತಕ್ಕಂಥ ಬೇಡಿಕೆ ಇಟ್ಕೊಂಡು ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಆ ಹೋರಾಟದ ಜೊತೆ ಕೈ ಜೋಡಿಸಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಪೂರ್ವಕವಾದ ಅಭಿನಂದನೆಯನ್ನ ಸಲ್ಲಿಸಿ ನಮ್ಮ ಹೋರಾಟವನ್ನ ಗ್ರಾಮ ಪಂಚಾಯತ್ ತಗೊಂಡೋಗ್ತಾ ಇದ್ದೀವಿ. ಈಗಾಗಲೇ ರಾಜೀವ್ ಗಾಂಧಿ ವಸತಿ ನಿಗಮದ ಅಡಿಯಲ್ಲಿ ಯಾರೆಲ್ಲ ಅರ್ಜಿಯನ್ನ ಹಾಕಿಲ್ಲ ಅಂತ ನಿವೇಶನ ರಹಿತರು ನಿಮ್ಮ ಇವತ್ತು ಈ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ನೀವು ಮತ್ತು ಈಗಾಗಲೇ ಹಲವಾರು ಜನ
ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.